ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಪರವಾಗಿಲ್ಲ, ಚೆನ್ನಾಗಿದ್ದೀನಿ. ಆ, ಯಾಕೆ ಸಿಸ್ ವಿಡಿಯೋ ಆಗ್ತಾ ಇಲ್ಲ ಏನು ಅಂತ ಕೇಳ್ತಾ ಇದ್ರಿ. ಹೌದು, ಇವತ್ತು ನಾನು ಆ ರೀಸನ್ನ ಸ್ಟಾರ್ಟ್ ಮಾಡ್ತೇನೆ. ಇವತ್ತು ಮಂಗಳವಾರ. ನಿನ್ನೆ ನಾವು ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡ್ ಬಂದಿದ್ವಿ. ಅದನ್ನ ಹಸು ಕೊಡೋಣ ಅಂತ ಅನ್ಬಿಟ್ಟು ಸ್ವಲ್ಪ ಬಾಳೆಹಣ್ಣು ಮಕ್ಳು ತಿಂದ್ರು, ತೆಂಗಿನಕಾಯಿ ಒಂದು, ಮತ್ತೆ ಹಸು ಕೆಳಗಡೆ ಡೈಲಿ ಬರುತ್ತೆ ನಮ್ಮ ಮನೆ ಹತ್ರ, ಹಂಗಾಗಿ ಕೊಡೋಣ ಅಂತ ಅನ್ಬಿಟ್ಟು ಅದನ್ನ ಎತ್ತಿಡ್ತಾ ಇದ್ದೀನಿ. ಸ್ವಲ್ಪ ಹೂವು ಇತ್ತು, ಆ ಹೂವನ್ನ ಕೂಡ ಇದಕ್ಕೆ ಹಾಕ್ಬಿಡೋಣ ಬಾಗಿಲ್ಗೆ ಅಂತ ಅನ್ಬಿಟ್ಟು, ಚೆನ್ನಾಗಿರ್ಬೇಕಾದ್ರೆ ಹಾಕ್ಬೇಕಲ್ವಾ, ಒಣಗೋದ್ಮೇಲೆ ವೇಸ್ಟ್ ಆಗುತ್ತೆ ಅಂತ ಬಾಗಿಲ್ಗೆ ಹಾಕೋಣ ಅಂತ ಅದನ್ನು ಕೂಡ ಟಿವಿ ಶೋಕೇಸ್ ಹತ್ರ ಇಡೋಣ ಅಂತ ಅನ್ಬಿಟ್ಟು ಇಟ್ಟೆ. ಯಾಕೆಂದ್ರೆ ನೆನಪೇ ಇರಲ್ಲ. ಹಂಗಾಗಿ ಇದನ್ನ ಇವಾಗ ಕ್ಲೀನ್ ಮಾಡ್ಕೋತಾ ಇದ್ದೀನಿ ಮನೇನ. ಇನ್ನ ನಾನು ಈ ಮನೇನ ಸೆಟ್ ಮಾಡ್ಕೊಂಡೇ ಇರ್ಲಿಲ್ಲ ಆವಾಗ್ಲೇನೆ. ಅಷ್ಟರಲ್ಲೇ ನಾವ್ ಅನ್ಕೊಂಡೇ ಇರಲ್ಲ ಅಥವಾ ಕನ್ಸಲ್ಲಿ ಅನ್ಕೊಂಡೇ ಇರಲ್ಲ ಅಂತ ಒಂದು ಘಟನೆಗಳು ಕೆಲವೊಂದ್ಸಲಿ ನಮ್ ಲೈಫ್ ಎಲ್ಲರ ಲೈಫಲ್ಲೂ ನಡೆಯುತ್ತೆ ಅಂತ ಹೇಳ್ಬೋದು. ನಮ್ ಲೈಫಲ್ಲೇ ಮಾತ್ರ ಅಂತ ನಾನು ಹೇಳಲ್ಲ, ಯಾಕೆಂದ್ರೆ ತುಂಬಾ ತುಂಬಾ ಜನರ ಲೈಫಲ್ಲಿ ಅನ್ಕೊಂತಿರೋದೇ ಜಾಸ್ತಿ ಆಗೋದು. ಯಾಕೆಂದ್ರೆ ನಮ್ದೇ ಒಂದು ಲೆಕ್ಕ ಆದ್ರೆ ದೇವ್ರದೇ ಒಂದು ಲೆಕ್ಕ. ಇವತ್ತಿನ ದಿನ ಹಾಗಲಕಾಯಿ ಜ್ಯೂಸ್ ಇಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ ವಿಷಯನೂ ಕೂಡ ಹಾಗಲಕಾಯಿ ಅಷ್ಟೇ ಕಹಿಯಾಗಿರುತ್ತೆ ಅದು ನಮ್ ಲೈಫಿಗೆ. ಹಂಗಾಗಿ ಆ ಮನೆಯವ್ರಿಗೆ ಅಂತ ಅನ್ಬಿಟ್ಟು ಇಷ್ಟು ದಿನ ಈ ಮನೆ ಸ್ಟಾರ್ಟ್ ಮಾಡ್ದಂಗಿಂದ, ಅಂದ್ರೆ ಲಾಸ್ಟ್ ಲಾಟ ಲಾಸ್ಟ್ ಅಲ್ಲಿ ಡಯಟು ಇಲ್ಲ ಏನು ಇಲ್ಲ ಯಾವ ಜ್ಯೂಸು ಇಲ್ಲ ಅನ್ನೋ ತರ ಆಗೋಗಿತ್ತು. ಹಂಗಾಗಿ ಇವತ್ತಿಂದ ಮತ್ತೆ ಬ್ಯಾಕ್ ಟು ರೊಟೀನ್ ಹೋಗ್ಬೇಕಲ್ವಾ ಅಂತೇಳಿ ಬೆಳಿಗ್ಗೆ ಎದ್ದ ತಕ್ಷಣ ಹಾಗಲಕಾಯಿ ಜ್ಯೂಸ್ ಮಾಡ್ಕೊಟ್ಟೆ. ಆ ಮಾಡ್ಕೊಟ್ಬಿಟ್ಟು ಪಲಾವ್ ಮಾಡಿದ್ದೆ. ಯಾಕೆಂದ್ರೆ ತರಕಾರಿ ಎಲ್ಲ ಜಾಸ್ತಿನೇ ಇತ್ತು, ಹಂಗಾಗಿ ಎಲ್ಲ ತರಕಾರಿನ ಹಾಕಿ, ನಿಮ್ಗೆ ಗೊತ್ತಲ್ವಾ ಸ್ವಲ್ಪ ತರಕಾರಿಗಳು ಜಾಸ್ತಿ ಯೂಸ್ ಮಾಡ್ತೀನಿ ನಾನು, ಹಂಗಾಗಿ ಪಲಾವ್ ಮಾಡ್ಬಿಡೋಣ ಇವತ್ತು ಅಂತ ಅನ್ಬಿಟ್ಟು ನಾನು ಅನ್ಕೊಂಡೆ ಟೊಮೊಟೊ ಬಾತ್ ಮಾಡೋಣ ಅಂತ, ತರಕಾರಿ ಇತ್ತಲ್ವಾ ಅಂತ ಅನ್ಬಿಟ್ಟು ಆ ಪಲಾವ್ ಮಾಡಿದ್ದೆ. ಚಂದುಗಂತೂ ಪಲಾವ್ ಅಂದ್ರೆ ತುಂಬಾನೇ ಇಷ್ಟ ಅವನ್ಗೆ, ಹಂಗಾಗಿ ಹೊಟ್ಟೆ ತುಂಬಾ ತಿಂದು ತಗೊಂಡು ಹೋದ. ಇನ್ನು ಐದೂವರೆ ಆಗುತ್ತೆ ಅವ್ರ ಮಕ್ಳು ಬರೋದು. ಅಲ್ಲಿವರ್ಗ ಕೆಲ್ಸ ಅಂತೂ ಮುಗೀತಾನೆ ಇಲ್ಲ ಅಂತ ಹೇಳ್ಬೋದು. ಒಂದ್ ಮನೆನ ಸೆಟ್ ಮಾಡ್ಕೊಳ್ಳೋದು ಅಂದ್ರೆ ಎಷ್ಟು ಆ, ಇದಾಗುತ್ತೆ ಅಂತ ಎಲ್ಲರಿಗೂ ಗೊತ್ತಿರುತ್ತೆ ಅಲ್ವಾ. ಯಾವ್ದಾವ್ದನ್ನ ಎಲ್ಲೆಲ್ಲಿ ಇಡ್ಬೇಕು ಅಂತಾನೂ ಗೊತ್ತಾಗಲ್ಲ. ಹಂಗಾಗಿ ಇನ್ನ ನಾನು ಅಡ್ಗೆ ಮನೇಲಿ ಆ, ಒಂದಷ್ಟು ಒಂದ ಫಿಫ್ಟಿ ಪರ್ಸೆಂಟ್ ಸೆಟ್ ಮಾಡಿದ್ದೀನಿ. ಇನ್ನ ಒಂದ್ ಫಿಫ್ಟಿ ಪರ್ಸೆಂಟ್ ಬ್ಯಾಲೆನ್ಸ್ ಇದೆ. ಯಾಕೆಂದ್ರೆ ಕೆಲವೊಂದು ಬಾಕ್ಸ್ಗಳನ್ನ ತರಬೇಕು, ಹ್ಮ್ ಅದಕ್ಕೆಲ್ಲ ಫಿಲ್ ಮಾಡ್ಬೇಕು ಗ್ರಾಸರೀಸ್ ಎಲ್ಲ. ಹಂಗಾಗಿ ಫಿಲ್ ಮಾಡಿಲ್ಲ, ಸುಮ್ನೆ ಹಂಗೆ ಎಲ್ಲೆಲ್ಲಿ ಇಡ್ಬೇಕು ಅಲ್ಲಲ್ಲಿ ಇಟ್ಟಿದ್ದೀನಿ ಅಷ್ಟೇನೆ. ಇನ್ನ ಅದ್ಯಾವ್ದು ಫಿಲ್ ಮಾಡ್ಕೊಂಡಿಲ್ಲ ನಾನು, ಒಂದ್ ಅರ್ಧದಷ್ಟು ಫಿಲ್ ಮಾಡಿ ಇಟ್ಟಿದ್ದೀನಿ. ಆ ಪಾತ್ರೆಗಳನ್ನೆಲ್ಲ ಯಾವ್ದಾವ್ದು ಬೇಕು ಅದನ್ನ ಮಾತ್ರ ಇಟ್ಕೊಂಡು ಮೇಲ್ಗಡೆ ಎಲ್ಲಾನು ಕೂಡ ಸೆಟ್ ಮಾಡಿದ್ದೀನಿ. ಮುಂದೆ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಇವಾಗ ದೇವ್ರದ್ದು ಪೂಜೆ ಎಲ್ಲ ಮನೆಯವರು ಮಾಡೋಗಿದ್ರು. ಆ ಅದೇ ನಿನ್ನೆ ಹಾರ ತಂದಿದ್ವಲ್ಲ ಅದೆಲ್ಲ ಕೂಡ ಹಾಕಿದ್ರು. ಆ ಹಂಗಾಗಿ ಎಲ್ಲ ಕಸ ಗುಡ್ಸಾದ್ಮೇಲೆ ಕಿಚನ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದೆ. ಫಸ್ಟ್ ಕಿಚನ್ ಕ್ಲೀನ್ ಆಗ್ಬಿಟ್ರೆ ಆಮೇಲೆ ಫ್ಲೋರ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಹೋಗ್ಬೋದು. ಆ ಅಲ್ಲೇ ಹಳೆ ಮನೇಲಿ ಏನಾಗಿತ್ತು ಅಂದ್ರೆ ಒಂದೇ ಫ್ಲೋರ್ ಅಲ್ಲಿ ರೂಮು ಹಾಲು ಎಲ್ಲ ಇದ್ದಿದ್ರಿಂದ ನನಗೆ ತುಂಬಾ ಈಸಿ ಆಗ್ತಾ ಇತ್ತು. ಇಲ್ಲೇನಾಗ್ತಾ ಇದೆ ಅಂದ್ರೆ ಕೆಳಗಡೆ ಕ್ಲೀನ್ ಮಾಡೋ ಅಷ್ಟರಲ್ಲಿ ಮೇ ಕೆಳಗಡೆ ಇರೋದು ಮೇಲ್ಗಡೆ ಪರ್ಕೆ ಮೊರ ಎಲ್ಲ ತಗೊಂಡೋಗ್ಬೇಕು. ಅಲ್ಲಿಂದ ಮತ್ತೆ ಕೆಲವೊಂದನ್ನ ಅಲ್ಲೇ ಬಿಟ್ಟಿರ್ತೀನಿ, ಮತ್ತೆ ಬಟ್ಟೆಗಳು ಒಂದೊಂದು ಅಲ್ಲೇ ಇರುತ್ತೆ. ಇದೇ ತರ ಆಗ್ತಾ ಇದೆ. ಇನ್ನ ನನ್ ಮೈಂಡ್ ಸೆಟ್ ಮಾಡ್ಕೋಬೇಕು ಇನ್ನ ಇದೇ ತರಾನೇ ಇನ್ನ ಎಷ್ಟ್ ದಿನ ಆಗುತ್ತೋ ನನ್ಗೆ ಗೊತ್ತಿಲ್ಲ ಸೆಟ್ ಮಾಡ್ಕೊಳ್ಳೋದಕ್ಕೆ. ಇವಾಗ ಪಾತ್ರೆಗಳೆಲ್ಲ ತೊಳೆದು ಸ್ಲ್ಯಾಬ್ ಎಲ್ಲ ಒರೆಸಿ ಹೋಗೋಣ ಅಂತ ಅನ್ಬಿಟ್ಟು ಏನಾಯ್ತು ಅಂತ ಅಂದ್ರೆ, ನಮ್ಮ ಮಾವನವರು ಕಾಲಾಧೀನರಾದ್ರು ಅಂತಾನೆ ಹೇಳ್ಬೋದು. ಅಂದ್ರೆ ತೀರೋದ್ರು. ಹಂಗಾಗಿ ನಮ್ಮ ಮನೆ ಗೃಹ ಪ್ರವೇಶ ಆಗಿ ಕರೆಕ್ಟಾಗಿ ಒಂದ್ ವಾರದ ಮೇಲೆ ಎರಡ್ ದಿನ ಆಗಿತ್ತು. ಬುಧವಾರ ಮನೆ ಮತ್ತೆ ನಾನು ಮನೆ ಕ್ಲೀನೇ ಮಾಡ್ತಾ ಇದ್ದೆ. ಅವತ್ತುನು ಬಟ್ಟೆ ವಾಶ್ ಮಾಡೋಣ ಅಂತ ಅನ್ಬಿಟ್ಟು ಅಜ್ಜಿಗೆ ಊಟ ಕೊಟ್ಬಿಟ್ಟು ಮೇಲ್ಗಡೆಯಿಂದ ಕೆಳಗಡೆ ಬರೋ ಅಷ್ಟರಲ್ಲಿ ಆ ನಮ್ಮ ಅಣ್ಣವರು ಫೋನ್ ಮಾಡಿದ್ರು. ಅವಾಗೆ ಗೊತ್ತಾಗಿದ್ದು. ಇಂತ ಒಂದು ಅನ್ಕೊಂಡೇ ಇರ್ಲಿಲ್ಲ ಕನ್ಸಲ್ಲೂನು. ಯಾಕೆಂದ್ರೆ ಅವ್ರ ಮಗ ಅವ್ರ ನಡುವೆ ನಾನೇ ಬ್ರಿಡ್ಜ್ ಆಗಿದ್ದಿದ್ದು ಇಬ್ಬರ ನಡುವೆ. ಜಾಸ್ತಿ ಮಾತಾಡ್ತಿದ್ದಿದ್ದು ಅವ್ರು ನನ್ ಜೊತೆಲಿ. ಯಾಕೆ ಅಂತಂದ್ರೆ ನಾನ್ ಸ್ವಲ್ಪ ಪೇಶನ್ಸ್ ಆಗಿ ಕೇಳ್ಕೊತೀನಿ ಅವ್ರು ಹೇಳೋದೆಲ್ಲ ಅಂತ ಅನ್ಬಿಟ್ಟು ನನ್ ಜೊತೆ ಜಾಸ್ತಿ ಮಾತಾಡೋರು. ಅವ್ರ ಮಗ ಯಾವಾಗ್ಲೂ ಟೆನ್ಷನ್ ಇರ್ತಾರಲ್ವಾ ಅಂತ ಅನ್ಬಿಟ್ಟು ಜಾಸ್ತಿ ಮಾತಾಡ್ತಾ ಇರ್ಲಿಲ್ಲ. ಏನೇ ಹೇಳೋದಿದ್ರು ಅವ್ರ ಮಗನ್ಗೆ ನನ್ಗೆ ಹೇಳೋರು. ಯಾಕೆಂದ್ರೆ ನಾನ್ ಹೇಳ್ತೀನಿ ಅವ್ರಿಗೆ ಅಂತ ಅನ್ಬಿಟ್ಟು. ಈ ತರ ಒಂದು ಬಾಂಡಿಂಗ್ ಇತ್ತು ಅವ್ರ ನನ್ನ ನಡುವೆ. ಅದನ್ನ ಮರೆಯೋದಕ್ಕೆ ನನ್ಗೆ ಎಷ್ಟು ದಿನ ಬೇಕಾಯ್ತು ಅಂದ್ರೆ, ಇವಾಗ್ಲೂ ನಾನು ಅಷ್ಟೇ ಅಕ್ಸೆಪ್ಟ್ ಮಾಡಿದೀನಿ. ನಮ್ಮ ಅಪ್ಪಂದು ನಾನು ಹೆಂಗೆ ಅಕ್ಸೆಪ್ಟ್ ಮಾಡ್ದೆ, ಎಲ್ಲೋ ಇದಾರೆ ಬಿಡು ಮನೇಲಿ ಅನ್ಕೊಂಡು ಹೆಂಗೆ ಧೈರ್ಯ ತಗೊಂಡೆ ನಾನು ಹಂಗೇನೆ ಒಂದು ಒಂದ್ ಮೂರ್ನಾಲ್ಕು ದಿನ ಅಂತೂ ನನ್ಗೆ ತುಂಬಾ ತುಂಬಾ ಡಿಸ್ಟರ್ಬ್ ಆಗ್ಬಿಟ್ಟಿದ್ದೆ. ಆ ಏ ಯಾಕೆ ಹಿಂಗಾಯ್ತು ಏನು ಅಂತ. ಅವರು ಚೆನ್ನಾಗೇ ನೈಟ್ ಊಟ ಮಾಡಿ ಮಲ್ಕೊಂಡವರು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಆ ತರ ಆಗಿರೋದು ಹಾರ್ಟ್ ಅಟ್ಯಾಕ್ ಇಂದ. ಇವಾಗಂತೂ ಚಿಕ್ಕ ಹುಡುಗರ್ಗೆ ಚಿಕ್ಕ ಮಕ್ಳಿಗೆ ಎಲ್ಲಾರ್ಗು ಕೂಡ ಹಾರ್ಟ್ ಅಟ್ಯಾಕ್ ಹಾರ್ಟ್ ಅಟ್ಯಾಕ್ ಅಂತ ಆಗುತ್ತೆ. ಆಮ್ ನಾನ್ ಹಂಗೆ ಅನ್ಕೊಂಡು ಎಲ್ಲೋ ಇದಾರೆ ಬಿಡು ಅಂತ ಅನ್ಕೊಂಡು ಆಮೇಲೆ ಒಂದ್ ಮೂರ್ನಾಲ್ಕು ದಿನ ನಾನು ಅದೇ ಅನ್ಕೋತಾ ಇದ್ದೆ. ಆ ಇಲ್ಲ ಅವ್ರ ಮನೇಲಿದ್ದಾರೆ ಅಥವಾ ಎಲ್ಲೋ ಇದಾರೆ ಬಿಡು ಅಂತ ಅನ್ಬಿಟ್ಟು ಆ ತರ ಧೈರ್ಯ ತಗೊಂಡಿದ್ದು. ಯಾಕೆಂದ್ರೆ ನಮ್ ಆ ನೈಟು ನನ್ಗೆ ಅದೇ ತರನೇ ಕನ್ಸ್ ಬಿದ್ದಿತ್ತು. ನಾನು ಚಂದು ರೂಮಲ್ಲಿ ಏನಾಯ್ತು ಅಂದ್ರೆ, ಚಂದು ರೂಮಲ್ಲಿ ಮಲ್ಕೊಂಡಿದೀನಿ. ಯಾಕೆಂದ್ರೆ ಅವತ್ತು ಯಾವ್ದೋ ಲೆಸನ್ ಅರ್ಥ ಆಗಿಲ್ಲ ಅಂತ ಅನ್ಬಿಟ್ಟು ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ದ ಚಂದು. ಆ ನೋಡ್ಬೇಕಾದ್ರೆ ನಾನು ಅವನ ಜೊತೆ ಮಾತಾಡ್ಕೊಂಡು ಹಂಗೆ ಮಲ್ಕೊಂಡಿದ್ದೀನಿ. ಸಣ್ ಬೆಳಿಗ್ ಬೆಳಗಿನ ಜಾವ ನಾಲ್ಕ್ ಗಂಟೆ ಅನ್ಸುತ್ತೆ. ನನ್ಗೆ ಇದನ್ನ ನಂಬೇಕಾ ಬೇಡ್ವಾ ಏನು ಗೊತ್ತಿಲ್ಲ ನಂಗೆ. ನಾನು ಹೋಗ್ತೀನಿ ಹೋಗ್ತೀನಿ ಅಂತ ನಮ್ಮ ಮಾವನವ್ರು. ನಾನು ನಿಮ್ಮ ಅವ್ವನೇ ಗಟ್ಟಿಯಾಗೈತೆ ನೀವ್ ಯಾಕೆ ಹೋಯ್ತೀರಾ ಅಂತ ನಾನ್ ಹಂಗೂ ಕೇಳ್ತಾ ಇದ್ದೀನಿ ಅವ್ರನ್ನ. ಕೆಲವ್ರು ನಂಬೋದು ಇದನ್ನ, ಕೆಲವ್ರು ಆ ನಂಬಕ್ ಸಾಧ್ಯ ಇಲ್ಲ ಅಂತಾನು ಹೇಳ್ಬೋದು. ಆ ನಾನು ಆತರ ಕೇಳ್ತಾ ಇದ್ದೀನಿ ಅವ್ರಿಗೆ. ಆಮೇಲೆ ಇಲ್ಲ ನಾನು ಹೋಗ್ತೀನಿ ಅಂತ ಅಂದ್ರು. ನಾನು ಆ ರೂಮಲ್ಲಿ ಲಾಸ್ಟ್ ರೂಮಲ್ಲಿ ಫ್ಲೋರ್ ಮೇಲೆ ಬಿದ್ದು ಅಳ್ತಾ ಇರೋ ತರ ಕನ್ಸು. ನಂಗೆ ಫುಲ್ಲು ಗಾಬರಿ ಆಗೋಯ್ತು ನಾಲ್ಕು ಗಂಟೆ. ಆಮೇಲೆ ಸೀದಾ ನಾನು ಲೈಟು ಹಾಕಿಲ್ಲ, ನಿಧಾನಕ್ಕೆ ಇಳ್ದ್ಬಿಟ್ಟು ನಮ್ ರೂಮಿಗೆ ಬಂದು ಮಲ್ಕೊಂಡ್ಬಿಟ್ಟೆ. ಹಂಗೂನು ಬೆಳಗ್ಗೆ ಮಕ್ಳಿಗೆ ಹೇಳ್ತಾ ಇದ್ದೆ ನಾನು, ಧ್ರುವ ಎಂತ ಭಯಂಕರವಾಗಿ ಕನ್ಸ್ ಬಿತ್ತು ಗೊತ್ತಾ ನನ್ಗೆ ಅಂತ. ಮನೆಯವ್ರಿಗೆ ಹೇಳಿಲ್ಲ, ಆ ನಾನು ಮಕ್ಳಿಗೆ ಹೇಳ್ತಾ ಇದ್ದೆ. ಆಮೇಲೆ ಮನೆಯವ್ರ ಹಂಗೂನು ಏನೇ ಅದು ಕನ್ಸು ಅಂತ ಕೇಳಿದ್ರು. ಏನು ಇಲ್ಲ ಬಿಡಿ ಅಂತ ಅನ್ಬಿಟ್ಟು, ಅವ್ರು ಏನಾದ್ರು ಈ ತರ ಕನ್ಸು ಅದು ಇದು ಅಂದ್ರೆ ಬೈತಾರೆ ಅಂತ ಅನ್ಬಿಟ್ಟು ನಾನೇನು ಹೇಳಕ್ಕೆ ಹೋಗಿರ್ಲ. ಇವತ್ತು ಹೋಗೋಣ ಅಂತ ಅನ್ಬಿಟ್ಟು ಸಣ್ಣದಾಗಿ ಇಬ್ರು ಕೂಡ ಮುನ್ಸ್ಕೊಂಡ್ಬಿಟ್ಟಿದ್ವಿ ನಾನು ನಮ್ಮ ಮಾವ. ಯಾವ್ದೋ ಒಂದು ಬೇರೆ ವಿಷಯಕ್ಕೆ, ಅವ್ರ ವಿಷಯ ಅಲ್ಲ ಅಲ್ಲ ನನ್ ವಿಷಯನೂ ಅಲ್ಲ, ಒಂದ್ ಅಜ್ಜಿ ವಿಷಯಕ್ಕೆ ನಾವಿಬ್ರು ಮುನ್ಸ್ಕೊಂಡ್ಬಿಟ್ಟಿದ್ವಿ. ಅದು ನಮ್ ಮದ್ವೆ ಆದಾಗಿಂದಲೂ ಒಂದ್ ದಿನಕ್ಕೂ ನನ್ ಅವ್ರು ಈ ತರ ಬೈದೋರೇ ಅಲ್ಲ, ಈ ವಿಷಯಕ್ಕೆ ಬೈದ್ಬಿಟ್ರಲ್ಲ ಅನ್ಬಿಟ್ಟು ನಾನುನು ಸುಮ್ನೆ ಆಗ್ಬಿಟ್ಟಿದ್ದೆ. ಯಾವತ್ತೂ ಯಾರ ಹತ್ರನೂ ಮುನ್ಸ್ಕೋಬಾರ್ದು, ನಮ್ಗೆ ಅದ್ರಲ್ಲೂ ನಾವ್ ಇಷ್ಟಪಡೋರ್ ಜೊತೆ ಯಾವತ್ತೂ ಮುನ್ಸ್ಕೋಬಾರ್ದು ಅಂತ ಒಂದು ಪಾಠನ ಕಲ್ಸ್ಬಿಟ್ಟು ಹೋದ್ರು ಅಂತ ಹೇಳ್ಬೋದು.
ಇದನ್ನ ಹೇಳ್ಬೇಕಾದ್ರೂ ನನ್ಗೆ ಎಷ್ಟು ಬೇಜಾರಾಯ್ತೈತೆ ಅಂದ್ರೆ, ನಾನು ಇವತ್ತು ಅನ್ಕೊಂಡಿದೀನಿ ಇದಾರೆ ಬಿಡು, ಎಲ್ಲೋ ಇದಾರೆ ಬಿಡು ಅಂತ ಅನ್ಬಿಟ್ಟು. ಅದನ್ನ ಅಕ್ಸೆಪ್ಟ್ ಮಾಡಕ್ಕೆ ನನ್ಗೆ ಅವತ್ತಿಂದ ಆಗ್ತಾ ಇಲ್ಲ. ಯಾಕೆಂದ್ರೆ ಅಷ್ಟು ನಮ್ಮಪ್ಪ ತಿರೋದಾಗ್ಲೂ ಅಷ್ಟೇ, ರಾತ್ರಿ ಪೂರ್ತಿ ನನ್ಗೆ ಹೊಟ್ಟೆಲಿ ಒಂಥರ ಆಗ್ತಾ ಇತ್ತು. ಅದೊಂಥರ ಹತ್ರ ಆಗಿರೋರ್ಗೆ ಏನಾದ್ರೂ ಆಗುತ್ತೆ ಅಂದಾಗ ನಮ್ಗೆ ಗೊತ್ತಾಗುತ್ತಲ್ವಾ ಆ ಫೀಲು. ಅದೇ ತರಾನೇ ಅವತ್ತು ನನ್ಗೆ ಹ್ಮ್ ಅದು ಕನ್ಸಲ್ಲಿ ಆತರ ಹೇಳಿದ್ದು. ಅದನ್ನ ನನ್ಗೆ ನಾನು ಯಾವ್ದನ್ನು ಈ ತರದ್ದೆಲ್ಲ ನಂಬಕ್ಕೆ ಹೋಗ್ತಿರ್ಲಿಲ್ಲ. ಇವಾಗ ನಾನ್ ನಂಬೇಕಾ ಬೇಡವಾ ನನ್ಗೆ ಗೊತ್ತಾಗ್ತಾ ಇಲ್ಲ. ಆ ಹಂಗಾಗಿ ಇವಾಗ ಊರಿಂದ ಸ್ವಲ್ಪ ಆಲೂಗೆಡ್ಡೆ ಎಲ್ಲ ತಂದಿದ್ನಲ್ವಾ, ಅದನ್ನೆಲ್ಲ ಕೂಡ ಅರೇಂಜ್ ಮಾಡಿ ಇಟ್ಕೊಳ್ತಾ ಇದೀನಿ. ಅದೆಲ್ಲ ಕಾರ್ಯ ಮುಗಿಸಿ ನಾವು ಬಂದಿದ್ದೆ ಮಾ ಶನಿವಾರ ಮುಗೀತು. ಹನ್ನೊಂದ್ ದಿನಕ್ಕೆ ಎಲ್ಲ ಕಾರ್ಯ ಎಲ್ಲ ಮುಗಿಸ್ತು. ನಮ್ಮ ಮನೆಯವರೇ ದೊಡ್ಡವರಾಗಿರೋದ್ರಿಂದ ಆ ಕಾರ್ಯ ಎಲ್ಲ ನಾವೇ ಎಲ್ಲ ಮುಂದೆ ನಿಂತು ಮಾಡಿ ನಂತರ ಆ ಬಂದ್ವಿ. ನಮ್ ತೋಟದಲ್ಲಿ ಸೀಬೆ ಹಣ್ಣು ಬಿಟ್ಟಿತ್ತು. ಸೀಬೆ ಹಣ್ಣಂತೂ ನೀವು ನಂಬಲ್ಲ, ಇಷ್ಟು ದಿನದಲ್ಲಿ ಇಷ್ಟು ವರ್ಷದಲ್ಲಿ ನಮ್ ತೋಟದಲ್ಲಿ ಹ್ಮ್ ಅದ್ರ ಎಲ್ಲ ಒಂದ್ ಹತ್ತು ಕೆಜಿ ಇಪ್ಪತ್ ಕೆಜಿ ಅಷ್ಟು ಬಿಟ್ಟಿರ್ಬೋದು ಹೇಳ್ಬೇಕು ಅಂದ್ರೆ. ಹ್ಮ್ ಒಂದ್ ಗಿಡದಲ್ಲಿ ಅಷ್ಟು ಹಣ್ಣು ಮೈ ತುಂಬಾ ಬಿಟ್ಬಿಟ್ಟೈತೆ ಹಣ್ಣನ್ನ. ಆ ಭಾರ ತಡಿಲಾರ್ದೇನೆ ಆ ಅದು ಗಿಡನೇ ಬಕ್ಕೊಂಡ್ಬಿಟ್ಟೈತೆ ಅಂತ ಹೇಳ್ಬೋದು. ಇವಾಗ ನಾನು ದೋಸೆಗೆ ನೆನೆ ಹಾಕೋಣ ಆಲೂಗೆಡ್ಡೆ ಇತ್ತಲ್ವಾ, ಅದ್ರ ಪಲ್ಯ ಮಾಡಿ ಮಕ್ಳಿಗೆ ನಾಳೆ ಬೆಳಗ್ಗೆ ಅಂತ ಅಂದ್ಬಿಟ್ಟು ಇವಾಗ ಎಲ್ಲಾನು ಕೂಡ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇದಿತ್ತು, ಹ್ಮ್ ಏನು ಹಣ್ಣು ತಂದಿದ್ನಲ್ವಾ, ಅದಕ್ಕೆ ಅಮ್ಮನ ಮನೆಗೆ ತಗೊಂಡೋಗೋಣ ಅಂತ ಅಂದ್ಬಿಟ್ಟು ಬದ್ನೆಕಾಯಿ ಎಲ್ಲ ಜಾಸ್ತಿನೇ ಇತ್ತು. ಬದ್ನೆಕಾಯಿ ಆಮೇಲೆ ಸ್ವಲ್ಪ ಒಂದ್ ಕೆಜಿ ಅಷ್ಟು ಆಲೂಗೆಡ್ಡೆ ತಗೊಂಡೋದೆ. ಅಮ್ಮ ಫೋನ್ ಮಾಡ್ತಾನೇ ಇದ್ರು, ಅವರು ನುಗ್ಗೆಕಾಯಿ ತಂದಿದ್ರಂತೆ. ನೀವು ನಂಬಲ್ಲ, ನಮ್ಮ ನಮ್ಮ ಮಾವ ಇಲ್ಲಿ ತೀರೋಗಿದ್ದಾರೆ, ನಮ್ಮ ಸೋದರತ್ತೆ ಮೈಸೂರಲ್ಲಿ ತೀರೋಗಿದ್ದಾರೆ. ಹಂಗೂನು ಯಾವತ್ತು ಎಷ್ಟು ಟ್ರೈ ಮಾಡಿದ್ದಾರೆ ತಿಳ್ಸೋಣ ವಿಷಯನ ಅಂತ. ನಾನ್ ಫೋನ್ ಮನೇಲೇ ಬಿಟ್ಬಿಟ್ಟಿದ್ನಲ್ವಾ, ಹಂಗಾಗಿ ನನ್ಗೆ ವಿಷಯನೇ ಗೊತ್ತಾಗಿಲ್ಲ. ನಾನು ಆಮೇಲೆ ಫೋನ್ ಮಾಡಿ ಹೇಳ್ದೆ, ಆ ನಮ್ಮ ಅತ್ತೆಗೆ, ಇನ್ನೊಬ್ರ ಅತ್ತೆಗೆ ಬೇಜಾರು ಮಾಡ್ಕೊಂಬಿಡಿ ಬರೋಕ್ಕಾಗಲ್ಲ ಅಂತ. ಹಂಗೆ ಆ, ಒಂದೇ ದಿನ ಬುಧವಾರನೇ ನಮ್ಮ ಅತ್ತೆನೂ ತೀರೋಗಿದ್ದಾರೆ. ಅವರು ನನ್ಗೆ ಚಿಕ್ಕದ್ರಲ್ಲೆಲ್ಲ ಎತ್ಕೊಂಡು ಎಲ್ಲ ಸಾಕಿದ್ದಾರೆ. ಆದ್ರೆ ಲಾಸ್ಟಲ್ಲಿ ನೋಡೋದಕ್ಕಾಗ್ಲಿಲ್ಲ ಅವ್ರ ಮಕ್ಕನ. ಯಾಕೆಂದ್ರೆ ನಾ ಇಲ್ಲಿ ಜವಾಬ್ದಾರಿ ಅಂತ ಇತ್ತಲ್ವಾ, ಹಂಗಾಗಿ ನನ್ಗೆ ಎಷ್ಟು ಅವತ್ತು ನನ್ಗೆ ತಡ್ಕೊಳಕ್ಕೆ ಆಗ್ತಾ ಇಲ್ಲ, ಏನಂತ ಗೊತ್ತಿಲ್ಲ ನಂಗೆ. ಅಯ್ಯೋ ಏನಪ್ಪ ಹಿಂಗಾಗೋಯ್ತು ಅಂತ ಆ ತರ ಒಂದು ಸಿಚುವೇಶನ್ ಅವತ್ತು. ಅವತ್ತು ನಮ್ಮ ಅತ್ತೆನೂ ಅಲ್ಲಿ ತೀರೋಗಿದ್ದಾರೆ, ನಮ್ಮ ಮಾವನೂ ಇಲ್ಲಿ ತೀರೋಗಿದ್ದಾರೆ. ಹಂಗಾಯ್ತು. ಇವಾಗ ಅಮ್ಮನ ಮನೆಗ್ ಬಂದು ನಮ್ ಧನ್ವಿನ ಕರ್ಕೊಂಡ್ ಬಂದೆ. ಅವಳು ಬರ್ತೀನಿ ಬರ್ತೀನಿ ಅಂತಿದ್ಲು. ಅವಳ ಜೊತೆ ಇದ್ರೆ ಏನ್ ಖುಷಿ ಗೊತ್ತಾ, ಯಪ್ಪ ಓಸಿ ಮಾತಾಡಲ್ಲ ಅವಳು, ತುಂಬಾ ಚೆನ್ನಾಗ್ ಮಾತಾಡ್ತಾಳೆ ಕ್ಯೂಟಾಗಿ. ಒಂಚೂರು ಹಠ ಮಾಡಲ್ಲ, ಏನು ಇಲ್ಲ, ಮಗು ಚೆನ್ನಾಗ್ ಆಟ ಆಡ್ಕೊಂಡ್ ಇರುತ್ತೆ. ಹಂಗಾಗಿ ಬರ್ತೀನಿ ಬರ್ತೀನಿ ಅಂತ ಇದ್ಲು ಅಂದ್ಬಿಟ್ಟು ನೋಡಿ ಕಣ್ಣ ಮುಚ್ಚಾಲೆ ಆಡೋಣ ಬಾ ಅಂತ ಅನ್ಬಿಟ್ಟು ಓಡೋಗ್ತಾ ಇದ್ದಾಳೆ. ಆಮೇಲೆ ಹಠ ಮಾಡ್ತಿದ್ಲು ಅಂತ ಅನ್ಬಿಟ್ಟು ಸ್ವಲ್ಪ ಅವಳ ಜೊತೆ ಮುದ್ ಮಾಡಿ ಆ ಬಟ್ಟೆ ಒಗೆಯೋಣ ಅಂತ ಅನ್ಬಿಟ್ಟು ಮೇಲ್ಗಡೆ ಬಂದೆ. ಮಕ್ಳಂದ್ರೆ ಒಂಥರ ಎನರ್ಜಿ ಬೂಸ್ಟರ್ ಅಂತ ಹೇಳ್ಬೋದು. ಅವ್ರಿದ್ರೆ ನಮ್ಗೆ ಅವ್ರ ಎನರ್ಜಿನ ನಾವ್ ಮ್ಯಾಚ್ ಮಾಡ್ಬೇಕಂತಂದ್ರೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ, ಅಷ್ಟು ಇದ್ ಮಾಡ್ತಿರ್ತಾರೆ. ಅಜ್ಜಿ ಇವತ್ ಬೆಳಿಗ್ಗೆ ಮಲ್ಕೊಂಡಿದ್ದು, ನಮ್ ಧನ್ವಿ ಬಂದ್ಮೇಲೆ ಎದ್ದಿರೋದು. ತುಂಬಾನೇ ಮಳೆ ಬರ್ತಿತ್ತಲ್ವಾ ಅಂತ ಅನ್ಬಿಟ್ಟು ಅಜ್ಜಿ ಬೆಡ್ಶೀಟ್ ಹೊಚ್ಕೊಂಡ್ ಮಲಗಿದ್ರು. ಅಲ್ಲಿ ಹೋಗ್ಬಿಟ್ಟು ಕರಿತಾ ಇದ್ದಾಳೆ, ಅತ್ತೆ ಬಟ್ಟೆ ಒಗಿತೈತೆ ನೀನು ಹೋಗಿ ಬಾ ಅಂತ. ನನ್ಗೆ ಚಳಿ ಆಗುತ್ತೆ, ನಾನ್ ಬರಲ್ಲ ಕಣವ ಅಂತು.
ಸರಿ ಈಚೆ ಕುತ್ಕೊಳ್ಳೋಣ ಬಾ ಅಂತ ಅನ್ಬಿಟ್ಟು, ನೆಗಡಿ ಆಗ್ಬಿಟ್ಟೈತೆ, ಅಲ್ಲೋಗ್ ಅಜ್ಜಿ ಹತ್ರ ಕುತ್ಕೊ ಅಂದ್ರೆ ಇಲ್ಲ ನಾನು ನೋಡ್ತೀನಿ ನೀನ್ ಹೆಂಗ್ ಬಟ್ಟೆ ಒಗಿತ್ಯಾ ನೋಡ್ತೀನಿ ಅಂತ ಇದ್ ಮಾಡ್ತಾ ಇದ್ಲು.
ಹಂಗೆ ಮಾಡ್ಬಾರ್ದು. ಇವಾಗ ಇಳಿ, ಅಲ್ಲಿ ಕೂತ್ಕೋ ಅಲ್ಲಿ. ನಾನು ಬಟ್ಟೆ ವಾಶ್ ಮಾಡ್ತೀನಿ. ಹತ್ರ ಬೇಡ, ಹತ್ರ ಬೇಡ. ತಗೊಂಡಾಗ ಅಲ್ಲಿ ಅಲ್ಲಿ ನಿಂತ್ಕೋ. ಯಾಕೆಂದ್ರೆ ನಮ್ಮ
ಅವಳು ಸ್ಕೂಲಲ್ಲಿ ಕಲ್ತಿರೋ ರೈಮ್ಸು, ಡ್ಯಾನ್ಸು ಎಲ್ಲನೂ ಕೂಡ ಹೇಳ್ತಾ ಇದ್ಲು. ಹಂಗಾಗಿ ಅದು ಅಷ್ಟು ಬಟ್ಟೆ ಒಗ್ದಿದ್ದೀನಿ ಅಂತ ನನಗೆ ಗೊತ್ತಿಲ್ಲ. ನಾಲ್ಕು ದಾರದಷ್ಟು ಬಟ್ಟೆ ಒಗ್ದಾಕ್ಬಿಟ್ಟಿದ್ದೀನಿ. ಒಂದ್ಸಲಿ ವಾಷಿಂಗ್ ಮಿಷಿನಲ್ಲಿ ಆಗೋ ಅಷ್ಟರಲ್ಲಿ ನಾನು ನಾಲ್ಕು ದಾರದಷ್ಟು ಬಟ್ಟೆನ ಒಗೆದು ಒಣಗಾಕಿ ಆಯ್ತು. ಇದೊಂದು ಕೆಲಸ ಆಗ್ಬಿಟ್ರೆ ಎಲ್ಲ ಕೆಲಸ ಆದಂಗೆ ಅಂತ ಅನ್ಬಿಟ್ಟು ಜಂಪ್ ಮಾಡೋದು, ಹತ್ತೋದು, ಹಿಂಗೆ ಆಟ ಆಡ್ಕೊಂಡು ಇದ್ ಮಾಡ್ತಿದ್ಲು. ನನ್ಗೆ ಸ್ವಲ್ಪ ಭಯ ಮಕ್ಳ ವಿಷಯದಲ್ಲಿ. ಆದ್ರೆ ಅವಳು ಎಂಜ್ ಎಷ್ಟು ಎಂಜಾಯ್ ಮಾಡ್ತಾಳೆ ಅಂದ್ರೆ ನಮ್ಮ ಮನೆಗ್ ಬಂದ್ರೆ. ಹ್ಮ್ ಹಂಗಾಗಿ ಅಜ್ಜಿ ಜೊತೆನೂ ಅಷ್ಟೇನೆ ಖಾರ ಬೂಂದಿ ಹಾಕೊಟ್ಟಿದ್ದೆ, ಸ್ವಲ್ಪ ಹೊತ್ತು ಕುತ್ಕೊಳ್ಳಿ ಅಂತ ಅನ್ಬಿಟ್ಟು ತಿನ್ಕೊಂಡು ಅಜ್ಜಿ ಕೊಡಕ್ ಹೋಗಿದ್ದಾಳೆ. ತಗೋ ಅಜ್ಜಿ ನೀನು ತಿನ್ನು ಅಂತ ಅನ್ಬಿಟ್ಟು. ಅಜ್ಜಿಗ್ ಬೇರೆ ಕಿವಿ ಕೇಳ್ಸಲ್ಲ ಸರಿಯಾಗಿ. ಇವಳು ಅತ್ತೆ ಏನು ಮಾತಾಡ್ತಾ ಇಲ್ಲ ಬಾ, ಅಜ್ಜಿ ಅಳ್ತೈತೆ ಬಾ ಅಂತ ಅನ್ಬಿಟ್ಟು ಕರಿತಾ ಇದ್ಲು. ಹಂಗಾಗಿ ಇಲ್ಲ ನಾನ್ ಬರಲ್ಲ, ನಾನ್ ಬಟ್ಟೆ ವಾಶ್ ಮಾಡ್ತಾ ಇದ್ದೀನಿ ಹೋಗು ಅಂತ ಅಂತ ಇದ್ದೆ. ಹಿಂಗೆ ಮಾತಾಡ್ಕೊಂಡು ಅವಳ ಜೊತೆ ಎಲ್ಲ ಬಟ್ಟೆಗಳು ಕೂಡ ಒಗ್ದಿದ್ದಾಯ್ತು. ಆ ಈ ತರ ದಿನಗಳು ಹೋಗ್ತಾ ಇದೆ ಅಂತ ಹೇಳ್ಬೋದು. ಆ ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ ಧನ್ವಿ ಇವತ್ತು ಸೂಪರ್ ಆಗಿ ರೆಡಿಯಾಗಿ ಕೃಷ್ಣನ್ ಡ್ರೆಸ್ ಅಲ್ಲಿ ಆ ಇದಕ್ ಹೋಗಿದ್ಲು. ಇನ್ನ ನಮ್ ರುಚಿತಾ ಅಂತೂ ಪಾಪು, ಅದು ಇನ್ನ ಗೊತ್ತೇ ಆಗಲ್ಲ, ನನ್ನ ಹತ್ರ ಬರೋದೇ ಇಲ್ಲ. ಯಾಕೆಂದ್ರೆ ಅವ್ರ ಮನೆಗೆ ಹೋಗೋದೇ ನಾನು ಯಾವಾಗ್ಲೂ ಒಂದ್ಸಲಿ, ಆ ಹಂಗಾಗಿ ಮನೆಗೆ ಬರೋದೇ ಇಲ್ಲ. ಇವಾಗ ಆಟ ಆಡ್ಕೊಂಡು ಅವಳ ಜೊತೆ ಒಂದಷ್ಟು ವೈಟ್ ಡ್ರೆಸ್ ಇತ್ತು, ವೈಟ್ ಬಟ್ಟೆಗಳು, ಪಂಚೆ, ಟವಲು ಎಲ್ಲ ಇತ್ತಲ್ವಾ, ಅದನ್ನೆಲ್ಲ ಕೈನೇ ವಾಶ್ ಮಾಡ್ಬಿಡ್ತೀನಿ ನಾನು. ವಾಷಿಂಗ್ ಮಿಷಿನ್ಗೆ ಹಾಕಿದ್ರೆ ಸರಿಯಾಗಿ ಕೊಳೆನೇ ಹೋಗಲ್ಲ, ಹಂಗಾಗಿ ವಾಶ್ ಮಾಡ್ಬಿಡೋಣ ಅಂತ ಅಂದ್ಬಿಟ್ಟು ಪಟ ಪಟ ಅಂತ ಎಲ್ಲ ಕೆಲಸಗಳನ್ನೂ ಕೂಡ ಮುಗಿಸ್ಕೊಂಡೆ. ಮುಗಿಸ್ಕೊಂಡು ಕೆಳಗಡೆ ಹೋಗಿ ದೀಪ ಹಚ್ಬೇಕು. ನೆನ್ನೆನೆ ನಾನು ಬಂದ್ ಸೋಮವಾರ ಬಂದ್ನಲ್ವಾ, ಅವತ್ತೇ ನಾನು ಪೂಜೆ ಎಲ್ಲ ಎಲ್ಲ ತೊಳೆದು ಪೂಜೆ ಮಾಡಿ ಆ ದೇವಸ್ಥಾನದಿಂದ ತೀರ್ಥ ತಂದಿದ್ವಿ, ಅದನ್ನು ಕೂಡ ಹಾಕಿ ಎಲ್ಲ ಮನೆಯೆಲ್ಲ ಒರೆಸ್ಕೊಂಡಿದ್ದೆ. ಹಂಗಾಗಿ ಇನ್ಮೇಲೆ ಆ ದೀಪ ಅದನ್ನೆಲ್ಲ ಹಚ್ಬೇಕು. ನೀವು ಕೇಳ್ತಾ ಇದ್ರಿ ಮೋದಕ ಮತ್ತೆ ಕರ್ಜಿಕಾಯಿ ಎಲ್ಲ ಮಾಡಿ ತೋರಿಸಿ ಅಂತ, ಖಂಡಿತವಾಗ್ಲೂ ಮಾಡಿ ತೋರಿಸ್ತೀನಿ. ಒಂದೆರಡು ದಿನ ಅಷ್ಟೇನೆ, ಆಮೇಲೆ ಮಾಡಿ ತೋರಿಸ್ತೀನಿ. ಆ ಇನ್ನು ಸೀರೆಗಳನ್ನ ತರಬೇಕು, ಸೀರೆಗಳನ್ನು ಕೂಡ ಎಲ್ಲ ರಿಟರ್ನ್ ಮಾಡಿಬಿಟ್ಟಿದ್ದೆ ನಾನು. ನನಗೆ ಬೇಜಾರಾಗಿತ್ತಲ್ವ, ಸುಮ್ಮನೆ ಮನೇಲಿ ಇಟ್ಕೊಂಡು ಏನು ಮಾಡಲಿ ಅಂತ ಅಂದ್ಬಿಟ್ಟು ಮನೆಗೆ ಬಂದು ತಗೊಂಡು ಹೋಗ್ತೀರಾ ಅಂದರೆ ನೀವು ನನ್ನ ಮೇಲೆ ಎಷ್ಟು ಒಂದು ನಂಬಿಕೆನ ಇಟ್ಕೊಂಡಿದ್ದೀರಾ ಅಂತ ತುಂಬ ಖುಷಿ ಆಗುತ್ತೆ. ಅವ್ರ ಮುಂದೆ ಬಂದಾಗ ನಿಮ್ಗೆ ತಿಳಿಸ್ತೀನಿ. ಹ್ಮ್ ಇವಾಗ ನೋಡಿ ಅಜ್ಜಿಗೆ ಕೊಡಕ್ ಹೋಗ್ತಾಳೆ. ಅಜ್ಜಿ ನಂಗೆ ಬೇಡ ಕಣವ್ವ, ನೀನೇ ತಿನ್ನು ಅಂತ ಅಂದ್ಬಿಟ್ಟು ಏನೇನೋ ಹೇಳ್ತಾ ಇತ್ತು ಅಜ್ಜಿ. ಅದನ್ನೆಲ್ಲ ಕೇಳ್ತಾ ಅವಳೆ ಕುತ್ಕೊಂಡು, ಯಾಕೆ ಅಳ್ತಾ ಇದ್ಯಾ ನೀನು, ಆ ಯಾಕೆ ಈ ತರ ನೈಟಿ ಹಾಕೊಂಡಿದ್ಯಾ ಅದೆಲ್ಲ ಕೇಳ್ತಾ ಇತ್ತು ಮಗು. ಎಷ್ಟು ಚೆನ್ನಾಗ್ ಮಾತಾಡ್ತಾಳೆ ಅಂದ್ರೆ.
ಸಖತ್ ಮಾತಾಡ್ತಾಳೆ ಇವ್ ಇತ್ತೀಚೆಗೆ. ಇವಾಗ ನೋಡಿ ಇಷ್ಟು ಬಟ್ಟೆ ಒಗ್ದಿದ್ದೀನಿ. ಇನ್ನ ವಾಷಿಂಗ್ ಮಿಷಿನ್ ಅಲ್ಲಿರೋ ಬಟ್ಟೆನ ಒಣಗಾಕ್ಬೇಕು. ಆ ಇನ್ನೊಂದು ಅರ್ಧ ದಾರದಷ್ಟು ಬಿಟ್ಕೊಂಡಿದ್ದೀನಿ, ಅದು ಒಣಗಾಕೋಣ ಅಂತ ಅನ್ಬಿಟ್ಟು. ಇದಾದ ನಂತರ ಕೆಳಗಡೆ ಹೋಗಿ ಅಡ್ಗೆ ಎಲ್ಲ ಮಧ್ಯಾಹ್ನನೇ ಮಾಡಿದ್ದೆ. ಸೊಪ್ಸಾರು ಊರಿಂದ ಸೊಪ್ಪು ತಂದಿದ್ದೆ, ಹಂಗಾಗಿ ಸೊಪ್ಸಾರು ಮಾಡ್ಬಿಟ್ಟಿದ್ದೆ. ಸೊಪ್ಸಾರು, ಅನ್ನ, ಆ, ಮುದ್ದೆ ಎಲ್ಲ ಮಾಡಿದ್ದೆ. ಆ, ಇವಾಗ ಬಸ್ಯ ಕೂಡ ನಮ್ ಜೊತೆನೆ ಬಂದಿದ್ದಾನೆ, ಅವನಿಗೂ ಕೂಡ ಹಾಸ್ಪಿಟಲ್ಗೆ ತೋರಿಸ್ಬೇಕು, ಆ, ಹಂಗಾಗಿ ಬಂದಿದ್ದಾನೆ. ಆ, ಇವಾಗ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಪಟಾಪಟ ಅಂತ ಕೆಳಗಡೆ ಹೋಗ್ಬಿಟ್ಟು ನಮ್ ಧನ್ವಿಗೆ ಹಾಲ್ ಕಾಯಿಸ್ಕೊಡೋಣ ಅಂತ ಅನ್ಕೊಂಡಿದ್ದೀನಿ. ಇಲ್ಲಿ ಕೇಳ್ತಾ ಇದೀನಿ ಹಾಲ್ ಕುಡಿತೀಯಾ ಅಂತ, ಕುಡಿಯಲ್ಲ ಅಂತ ಇದ್ದಾಳೆ.
ಇಷ್ಟೆಲ್ಲ ಬಟ್ಟೆ ಒಗ್ದಿದ್ದಾಯ್ತು. ಇವಾಗ ವಾಷಿಂಗ್ ಮಿಷಿನ್ ಇರೋ ಬಟ್ಟೆ ಹಾಕ್ಬಿಟ್ರೆ ಇನ್ನೊಂದು ಅರ್ಧ ದಾರ ಇದೆ, ಅದಕ್ಕೆ ವಾಷಿಂಗ್ ಮಿಷಿನ್ ಬಟ್ಟೆ ಎಲ್ಲ ಒಣಗಾಕಿ ಕೆಳಗಡೆ ಹೋಗ್ಬೇಕು. ನಮ್ಮ ಧನ್ವಿ ಅಜ್ಜಿ ಜೊತೆ ಆಟ ಆಡ್ತಾವಳೆ ಹೆಂಗೋ ಸದ್ಯ. ಬಾಯ್ಲಿ ಅಜ್ಜಿ ಜೊತೆ ಏನ್ ಆಟ ಆಡ್ದವ? ಅಮ್ಮ ಯಾರದು?
ಯಾರು?
ಹಾಯ್ ಮಾಡು.
ಐ ನಾನು
ಇವತ್ತು ಯಾವುದು ಡ್ರೆಸ್ ಹಾಕೊಂಡಿದ್ದ ಅಮ್ಮು ನೀನು?
ಇದು
ಅಲ್ಲಮ್ಮ, ಸ್ಕೂಲ್ಗೆ ಹಾಕೊಂಡೋಗಿದ್ದಲ್ಲ, ಏನದು?
ಕಿತ್ತ
ಕೃಷ್ಣನ? ಏನ್ ಮಾಡ್ದೆ ಅಲ್ಲಿ?
ಗೋವಿಂದ ಗೋವಿಂದ
ಗೋವಿಂದನದು, ಗೋವಿಂದನ ನಾಮ ಅಂತೆ, ಗೋವಿಂದನ ನಾಮನದು. ಸೂಪರ್.
ಗೋವಿಂದ
ಹೌದಾ?
ಚಿಕ್ಕಿ ಚಿಕ್ಕಿ ಚಿಕ್ಕಿ.
ಯಾರು ಬರ್ದಿದ್ದು? ಯಾರು ಬರ್ದಿದ್ದು ಅದೆಲ್ಲ? ಯಾರು ಮಾಡಿದ್ದು?
ಅತ್ತೆ.
ಏ ಅಮ್ಮ.
ಅಪ್ಪ.
ಇವಾಗ ಬಟ್ಟೆ ಒಣಗಾಕ್ಬಿಟ್ಟು, ವಾಷಿಂಗ್ ಮಿಷಿನ್ಲಿರೋ ಬಟ್ಟೆ ಒಣಗಾಕ್ಬಿಟ್ಟು ಕೆಳಗಡೆ ಹೋಗ್ಬೇಕು. ಕೆಳಗಡೆ ಹೋಗಿ ಚಂದು ಬರ್ತಾನೆ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ಏನು ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ.
ತೇಕು
ವಿಡಿಯೋ ನೋಡಿದ್ದಕ್ಕೆ thank you.
ಎಲ್ಲದಕ್ಕೂ ತೇಕು.
ಹೇಳು, ಎರಡು ಕೈ ಮುಗ್ದೇಳು.
ಕೊಡ ಕೊಡ.